ಅಕ್ಕ, ತರಕಾರಿ ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀವಿ ಅಲ್ವಾ? ಹ್ಞೂ ಪ್ರೇಮ, ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ತಗೊಂಡಿವಿ ಅಂದ್ಬಿಡು. ಸರಿ ಅಕ್ಕ, ಸುಮಾರು ದಿನ ಆಗಬೇಕಿದು. ನಮಗಂತೂ ಬಸ್ಸಲ್ಲಿ ಓಡಾಡೋಕೆ ಕಷ್ಟ ಆಗ್ತಿದೆ ಅಕ್ಕ. ನಾನೊಂದು ಗಾಡಿ ತಗೊಬಿಡ್ತೇನೆ, ನಿನ್ನ ಕೂರಿಸ್ಕೊಂಡು ಆರಾಮಾಗಿ ಬಂದ್ಬಿಡ್ತೇನೆ. ಹೆಂಗಿದೆ ಐಡಿಯಾ? ಗಾಡಿನ ನಿಂಗೆ ಓಡ್ಸೋಕೆ ಬರ್ತದ ಪ್ರೇಮ? ಹೌದಕ್ಕ, ನಂಗೆ ಗಾಡಿ ಓಡ್ಸೋಕೆ ಬರುತ್ತೆ. ಯಾಕೆ ಬರಲ್ಲ ಅನ್ಕೊಂಡಿದ್ಯಾ? ನಂದೀಶ್ ಅವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟ್ ಸತಿ ಬಂದಾಗ ತೆಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಗಾಡಿ ಬೇಕೇ ಬೇಕು ಅಕ್ಕ, ಎಲ್ಲಾದರೂ ಹೋದರೆ ನಾವಿಬ್ಬರೇ ಹೋಗ್ತೀವಿ, ಗಾಡೀಲಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಈ ಬಸ್ಸು ಇಟ್ಕೊಂಡು ಬರೋದು ತುಂಬ ಕಷ್ಟ ಆಗ್ತಿದೆ ನನಗೆ. ಸರಿ ಪ್ರೇಮ, ಹಂಗಾರೆ ಒಳ್ಳೆ ಕೆಲಸ ತಗೊಬಿಡು. ಆಗ ಆರಾಮಾಗಿ ಇಬ್ಬರು ಎಲ್ಲಿ ಬೇಕಲ್ಲೋ ಆರಾಮಾಗಿ ಸುತ್ತಾಡ್ಬೋದು. ಹೌದಕ್ಕ. ಪ್ರೇಮ, ಟೈಮ್ ಎಷ್ಟು ನೋಡು ಸರಿಯಾಗಿ. 4 ಗಂಟೆ ಆಯ್ತಕ್ಕ. ಏಕೆ? ಅಲ್ಲ, ಪ್ರೀತಿನ ಇಲ್ಲೇ ಇದ್ದಾನೆ, ಬಂದು ಬಸ್ ಹತ್ಬೇಕು ಕಾಲೇಜ್ ಮುಗಿಸ್ಕೊಂಡು. ಇನ್ನೂ ಬಂದಿಲ್ವಲ್ಲ? ಕಾಲೇಜ್ ಹೋಗಿ ಕರ್ಕೊ ಹೋಗ್ಬಿಡೋದು ನಡಿಯತ್ತಗೆ. ಹೌದಕ್ಕ, ಒಳ್ಳೆ ಕೆಲಸ, ಬಾ ಹೋಗೋಣ. ಅಕ್ಕ, ನೀವಿಬ್ರು ಬಂದ್ಬಿಟ್ರಾ? ಯಾಕೆ ಪ್ರೇಮ, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು? ಅಲ್ಲ, ಕಾಲೇಜ್ ಮುಗ್ದು ಎಷ್ಟೊತ್ತಾಯ್ತು, ಯಾರು ಕಾಣಿಸ್ತಾನಲ್ಲ ಇಲ್ಲಿ, ಮಕ್ಕಳೆಲ್ಲ ಹೊರ್ಟೋಗವ್ರೆ. ನೀನೊಬ್ಳಿ ಏನು ಮಾಡ್ತಾ ಇದ್ದೆ ಇಲ್ಲಿ ನಿಂತ್ಕೊಂಡು? ಅಕ್ಕ, ನಂಗೆ ಕಾಲೇಜಿಂದ ಹೊರಗಡೆ ಬರೋಕ್ಕೆ ಭಯ ಆಯ್ತಾಯ್ತಕ್ಕ, ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇಲ್ಲೇ ನಿಂತ್ಕೊಬಿಟ್ಟೆ. ಯಾಕೆ ಪ್ರೀತಿ, ಏನಾಯ್ತಾ? ಅಕ್ಕ, ಪ್ರೀತಮ್ ಅಂತ ನನ್ನ ಫ್ರೆಂಡು, ನಾನು ಪ್ರೀತಮ್ಮು ವಿನಯ್ ಎಲ್ಲ ಒಟ್ಟಿಗೆ ಓದಿದ್ದು ಕಾಲೇಜ್ ಸ್ಕೂಲಲ್ಲಿ. ಅವ್ನು ಫೋನ್ ಮಾಡಿದ್ದ, ವಿನಯ್ ಕುಡ್ಕೊಂಡು ಪ್ರೀತಿ ನಂಗೆ ಮೋಸ ಮಾಡ್ಬಿಟ್ಲು, ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಅವಳ ಮುಖಕ್ಕೆ ಆಸಿಡ್ ಹಾಕ್ಬಿಡ್ತೀನಿ, ಅವಾಗ ಅವಳು ಹೆಂಗೆ ಯಾರ ಜೊತೆ ಓಡಾಡ್ತಾಳೋ ನೋಡ್ತೀನಿ ಅಂತೆಲ್ಲ ಹೇಳ್ತಿದ್ನಂತೆ. ಅವ್ನು ಫೋನ್ ಮಾಡಿ ಹುಷಾರಾಗಿರು ಪ್ರೀತಿ ಅಂತ ಹೇಳ್ದ. ಅದು ಕೇಳ್ದಾಗ್ಲಿಂದ ನಂಗೆ ಹೊರಗಡೆ ಬರೋಕ್ಕೆ ಭಯ ಆಗ್ತಿತ್ತಕ್ಕ. ಏನು ಹೇಳ್ತಾ ಇದ್ದೆ ಪ್ರೀತಿ? ಆಸಿಡ್ ಹಾಕ್ತೀನಿ ಅಂತ ಹೇಳಿದ್ನಂತ. ಅವ್ನಿಗೆ ತಲೆಗಿಲೆ ಕೆಟ್ಟಿದ್ಯ ಅಂತ ಹೆಂಗೆ? ಅವ್ನು ಮಾತ್ರ ಸುಮ್ಮನೆ ಬಿಡಬಾರ್ದು. ಏನು ಅನ್ಕೊಂಡಿದ್ದಾನೆ ಅವನವನ್ನ? ಹಾ, ಏನು ಅನ್ಕೊಂಡಿದ್ದಾನಂತ? ಚಿಕ್ಕ ಹುಡುಗ, ಅವ್ನ ಜೀವನ ಹಾಳಾಗಬಾರ್ದು ಅಂತ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಬಿಟ್ಟಿದ್ದೀನಿ. ಆದ್ರೆ ಏನು ಹಿಂಗೆ ಆಡ್ತಿರೋದು ಅವನು? ನಾನು ನಿಜವಾಗ್ಲೂ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವ್ನ ಜೀವನನೇ ಹಾಳಾಗೋಗುತ್ತೆ. ಮರ್ಯಾದೆಯಿಂದ ಇರಕ್ಕೆ ಹೇಳ್ಬೇಕು ಅವನಿಗೆ. ಸೈಕೋ ಥರ ಆಡ್ತಿದ್ದಾನಂತಕ್ಕ, ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀವಿಬ್ರು ಇಲ್ಲಿ ಹೆಂಗ್ ಬಂದ್ರಿ? ಸರಿ, ನಾವಿಬ್ರು ತರಕಾರಿ ತರೋಣ ಅಂತ ಬಂದಿದ್ವಿ ಮಾರ್ಕೆಟ್ಗೆ. ತರಕಾರಿ ಎಲ್ಲ ತಗೊಂಡು ಹೆಂಗಿದ್ರು ಇಲ್ಲೇ ಬಸ್ ಹತ್ಬೇಕಲ್ಲ ಅಂತ ಅಕ್ಕ ಟೈಮ್ ಎಷ್ಟು ಅಂತು, 4 ಗಂಟೆ ಅಂದೆ. ಅವಾಗ ಹೇಳ್ತು ಪ್ರೀತಿನ ಇದೆ ಎಷ್ಟೊತ್ತಿಗೆ ಅಲ್ವಾ ಕಾಲೇಜ್ ಬಿಡೋದು, ಅವಳು ಇನ್ನೂ ಎಲ್ಲ ಬಂದಿಲ್ವಲ್ಲ, ಒಟ್ಟಿಗೆ ಕರ್ಕೊಂಡು ಹೋಗೋಣ ಬಾ ಅಂತು. ಅದಕ್ಕೆ ಹಂಗೆ ಬಂದ್ವಿ. ಬಂದು ನೋಡಿದ್ರೆ ನೀನು ಒಬ್ಳೇ ನಿಂತಿದ್ದೆ ಇಲ್ಲಿ. ಸದ್ಯ ನಾವು ಬಂದಿದ್ದು ಸರಿ ಹೋಯ್ತಲ್ಲ ಪ್ರೀತಿ? ಅಕ್ಕ, ನೀವು ಬಂದಿದ್ದು ಸರಿ ಹೋಯ್ತು. ಇಲ್ಲಾಂದ್ರೆ ನಾನು ಗಣೇಶ್ ಮಾಮಗೆ ಫೋನ್ ಮಾಡಿಬಿಟ್ಟು ಬಂದು ಕರ್ಕೊಂಡು ಹೋಗು ಅಂತ ಹೇಳೋಣ ಅನ್ಕೊಂಡಿದ್ದೆ. ಅಯ್ಯಯ್ಯೋ ಬೇಡ, ಸುಮ್ಮನಿರು. ಮತ್ತೆ ಅವರು ಕೇಳಿದ ಪ್ರಶ್ನೆಗೆ ಏನಂತ ಉತ್ತರ ಕೊಡೋದು? ಯಾಕೆ ಏನು ಅಂತೆಲ್ಲ ಕೇಳಿದ್ರೆ ಏನು ಹೇಳೋದು? ಸರಿ ಸರಿ ಬಾಯ್, ಈಗ ನಾನು ಬಂದಿದ್ವಲ್ಲ ಹೋಗೋಣ. ಅಕ್ಕ, ದಿನ ಕಾಲೇಜಿಗೆ ಬರೋಕ್ಕೆ ಏನು ಮಾಡೋದು? ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಕ್ಕ, ತುಂಬ ಭಯ ಆಗ್ತಿದೆ. ನೀನು ಹೆದರ್ಕೋಬೇಡ ನೋಡು, ನಂದೀಶ್ ಬರ್ತಾರೆ ನಾಳೆ, ಅವ್ರ ಹತ್ರ ಹೇಳ್ಬಿಟ್ಟು ಒಂದು ಗಾಡಿನೋ ಅಥವಾ ಕಾರ್ನೋ ತರಿಸ್ಕೊತೀನಿ. ಹೇಳಿದ್ದೀನಿ ಏನಾದರೂ ತೆಕ್ಕೊಡೋಕ್ಕೆ. ಏನಾದರೂ ತೊಗೊಂಡ್ರೆ ನಾನೇ ಡ್ರಾಪ್ ಮಾಡ್ತೀನಿ ನಿನ್ನ, ನಾನೇ ಡ್ರಾಪ್ ಮಾಡಿ ನಾನೇ ಪಿಕಪ್ ಮಾಡ್ತೀನಿ, ಅರ್ಥ ಆಯ್ತಾ?
ನಿಜಾನಾ ಅಕ್ಕ? ನಿಜ. ನಿನ್ನೊಬ್ಳಿಗೆ ನಿನಗೆ ಬೈಕ್ ತೊಗೊಡ್ಬೋದು ಗಾಡಿನ, ಆದರೆ ನೀನು ಹೆಂಗೆ ಓಡಾಡ್ತೀಯ ಒಬ್ಳೆ? ಅದಕ್ಕೆ ಬೇಡ, ನಾನೇ ನಿನ್ನ ಡ್ರಾಪ್ ಮಾಡೋದು ಪಿಕಪ್ ಮಾಡೋದು ಮಾಡ್ತೀನಿ. ಗಣೇಶ್ ಮಾವಂಗೆ ಬಾವಂಗೆ ಹೇಳ್ಬೋದು, ಆದರೆ ಅವ್ರು ಕೇಳೋ ಪ್ರಶ್ನೆಗೆ ಏನು ಹೇಳೋದು? ಅದಕ್ಕೆ ಇನ್ಮೇಲೆ ನಾನೇ ಡ್ರಾಪ್ ಪಿಕಪ್ ಮಾಡ್ತೀನಿ, ನೀ ಏನು ತಲೆ ಕೆಡಿಸ್ಕೋಬೇಡ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ. ನಾಳೆ ಹೇಗಿದ್ರು ಭಾನುವಾರ ಅಲ್ವಾ, ಮನೇಲೇ ಇರ್ತೀವಲ್ಲ. ಹಾಂ, ಮಂಡೆಯಿಂದ ಪಕ್ಕ ನಾನೇ ಡ್ರಾಪ್ ಮಾಡ್ತೀನಿ, ಓಕೆನಾ? ಆಯ್ತಕ್ಕ. ಸದ್ಯ ನೀವು ಬಂದ್ರಲ್ಲ, ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ದಿ ಒಬ್ಳೆ ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಪ್ರೀತಮ್ ಹೇಗೆ? ಅವ್ನು ಒಳ್ಳೆ ಹುಡುಗನಾ? ಅವ್ನು ಹೇಳೋದು ನಂಬೋದಾ? ಹೌದಕ್ಕ, ಅವ್ನು ಹೇಳೋದು ನಂಬೋದು. ಅವನೇ ಹೇಳಿದ್ದು ಹುಷಾರಾಗಿರು ಅಂತ ಪಾಪ. ಸರಿಯಾಗಿದ್ರೆ ಆಯ್ತು ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಸರಿ ನಡಿ, ಹೋಗೋಣ ನಡಿ. ಇನ್ನೆಷ್ಟೊತ್ತು ಇಲ್ಲಿ ನಿಂತ್ಕೋತೀಯ? ಅಕ್ಕ, ಇದು ಯಾಕೋ ತುಂಬ ಹತಿ ಆಗ್ತಾ ಇದೆ, ಸುಮ್ಮನೆ ಪ್ರಾಬ್ಲಮ್ ಆದ್ರೆ ಅಂತ ಭಯ ಆಗ್ತಿದೆ. ಏನು ಮಾಡೋದಕ್ಕ? ಹೌದು ಪ್ರೇಮ, ಈ ವಿಷಯನ ಮನೆಗೆ ಹೇಳಿದ್ರೆ ಒಳ್ಳೇದು ಅನಿಸುತ್ತೆ. ಆಮೇಲೆ ಏನಾದರೂ ತೊಂದರೆ ಆದಾಗ ಯಾಕೆ ಹೇಳಿಲ್ಲ ಏನು ಅಂತ ಕೇಳಿದ್ರೆ ಏನು ಹೇಳೋದು? ನಿನ್ಗೆ ಯಾಕೋ ತುಂಬ ಭಯ ಆಯ್ತೈತೆ, ಪ್ರೀತಿ ವಿಷಯದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನು ಅಂತ. ಹೌದಕ್ಕ, ನನಗೂ ಹಂಗೆ ಅನ್ನಿಸ್ತಾ ಇದೆ. ಆದರೆ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲಕ್ಕ. ಮನೇಲಿ ಹೇಳ್ಬಿಟ್ರೆ ಇವಳು ಕಾಲೇಜಿಗೆ ಕಳ್ಸಲ್ಲ ಅಕ್ಕ, ಅದೇ ಯೋಚನೆ ಆಗಿರೋದು ನನಗೆ. ಅಯ್ಯಯ್ಯೋ ಬೇಡ ಪ್ರೇಮಕ್ಕ, ಬೇಡ ಪ್ಲೀಸ್, ಕಾಲೇಜಿಗೆ ಬರ್ದಂಗೆ ಆಗ್ಬಿಡುತ್ತೆ ಆಮೇಲೆ. ಅದಕ್ಕೆ ಅಲ್ವಾ ಪ್ರೀತಿ, ನಾನು ಅವತ್ತಿಂದ ಅದು ಏನು ಹೇಳ್ದೆ ನನ್ನಲ್ಲೇ ಮುಚ್ಚಿಟ್ಕೊಂಡಿರೋದು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೇಳ್ಬಿಡ್ತಿದ್ದೆ. ನಿನಗೋಸ್ಕರ ನಿನ್ನ ಕಾಲೇಜ್ ಬರ್ದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಹೇಳ್ದೆ ಸುಮ್ಮನಿದ್ದೀನಿ. ಆದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸಾವಿತ್ರಕ್ಕ ಹೇಳಂಗೆ ಭಯ ಆಗ್ತಾ ಇದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ. ಒಟ್ನಲ್ಲಿ ನಾಳೆಯಿಂದ ನೀನಂತೂ ಒಬ್ಬಳೇ ಕಾಲೇಜಿಗೆ ಬರೋದು ಬೇಡ, ಬಾ. ಸರಿ ಬನ್ನಿ ಅಕ್ಕ, ಹೋಗೋಣ. ಅಕ್ಕ ಇಲ್ಲಿ ಬೇಕಾದರೆ ಎಲ್ಲಾದರೂ ಇರ್ತಾನಕ್ಕ, ಅವ್ನು ಇಲ್ಲೇ ಅಲ್ಲೇ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ ನನ್ನ, ನನ್ಗೆ ಗೊತ್ತು. ನೋಡಿದ್ರೆ ನೋಡಿ ಬಿಡು, ಅವನು ಗ್ರಾಚಾರ ಕೆಟ್ಟಿದೆ ಅನ್ಸುತ್ತೆ. ಅವ್ನು ಮಾತ್ರ ಜಾಸ್ತಿ ಆಡಿದ್ರೆ ನಾನು ಸುಮ್ಮನೆ ಬಿಡಲ್ಲ ಅವನ್ನ. ಖಂಡಿತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕ್ಸ್ತೀನಿ. 2-3 ದಿನ ಜೈಲಲ್ಲಿ ಇದ್ರೆ ಗೊತ್ತಾಗುತ್ತೆ ಅವನಿಗೆ. ಭಯ ಆಗ್ತಿದೆ ಅಕ್ಕ, ನಂಗಂತೂ ತುಂಬ ಭಯ ಆಗ್ತಿದೆ. ಹೆದರ್ಕೋಬೇಡ ಪ್ರೀತಿ, ಹೇಳ್ತಾ ಅಲ್ವಾ ನಾಳೆಯಿಂದ ಪ್ರೇಮಕ್ಕನೇ ಬಂದು ಬಿಡ್ತದೆ ಅಂತ. ಸುಮ್ಮನಿರು, ಆರಾಮಾಗಿರು, ಹೆದರ್ಕೋಬೇಡ. ಸರಿ ಅಕ್ಕ, ಅವ್ರ ಮನೆಯವ್ರ ಮಾತು ಅವ್ನು ಕೇಳಲ್ಲ, ಒಂಥರ ಹುಚ್ಚಿನ ಥರ ಆಡ್ತಿದ್ದಾನೆ. ಹುಚ್ಚಿನ ಸವಸ ಬಿಟ್ಬಿಡು, ಇನ್ನು ಯಾವತ್ತೂ ಅವನ್ನ ನೆನ್ಸ್ಕೋಬೇಡ ನೀನು, ಅರ್ಥ ಆಯ್ತಾ? ಆಯ್ತಕ್ಕ. ನಿನ್ ಮುಂದೆ ಸೀಟಿದೆ, ಹೋಗು ಪ್ರೀತಿ, ಕುತ್ಕೋತೀಯಾ? ಇಲ್ಲ ಅಕ್ಕ, ಏನು ಸ್ವಲ್ಪ ಹೊತ್ತಾನೆ ನಿಂತ್ಕೋತೀನಿ ಬಿಡಿ, ಏನು ತೊಂದರೆ ಇಲ್ಲ. ಹೇಗಿತ್ತು ಕಾಲೇಜ್ ಇವತ್ತು? ಫ್ರೆಂಡ್ಸ್ ಎಲ್ಲ ಓಕೆನಾ? ಹೌದಕ್ಕ, ಎಲ್ಲ ಹೊಸ ಫ್ರೆಂಡ್ಸ್ ಆಗಿದ್ದಾರೆ. ಆದರೆ ಅವ್ರಗಳ ಜೊತೆ ಇರೋಕ್ಕೂ ನಂಗೆ ಭಯ ಆಗುತ್ತಕ್ಕ. ಇವ್ನು ನೋಡ್ಬಿಟ್ಟು ಎಲ್ಲಿ ಏನು ಹೇಳ್ತಾನೋ ಅಂತ ಭಯ ಆಗುತ್ತೆ. ಪಾಪ ಕಾರ್ತಿಕ್ ಅಂತ ಹೇಳಿದ್ನಲ್ಲ ನಿನ್ನೆ, ಪಾಪ ಒಳ್ಳೆ ಹುಡುಗ ಅವನು, ಒಳ್ಳೆ ಸ್ಟೂಡೆಂಟು, ಚೆನ್ನಾಗಿ ಓದ್ತಾನೆ. ಅವನ ಜೊತೆ ಮಾತಾಡೋಕ್ಕೂ ಭಯ ನನಗೆ, ಏನೇನೋ ಮಾತಾಡ್ಬಿಡ್ತಾನೆ ಇವನು ನೋಡ್ಬಿಟ್ರೆ ವಿನಯ್. ಹಾಗಂತ ಫ್ರೆಂಡ್ಸ್ ಜೊತೆ ಎಲ್ಲ ಇದು ಮಾಡಬೇಡ ನೀನು. ನಿನ್ನ ಫ್ರೆಂಡ್ಸ್ ಜೊತೆ ಹೇಗಿರಬೇಕು ಆಗ ಆರಾಮಾಗಿರು. ಅವ್ನಿಗೇನು ಮಾಡಬೇಕು ನಾನು ಮಾಡ್ತೀನಿ, ಅರ್ಥ ಆಯ್ತಾ?
ಆಯ್ತಕ್ಕ. ಫ್ರೆಂಡ್ ಒಬ್ಬ ಪೊಲೀಸ್ ಇದ್ದಾನೆ, ಅವ್ನು ಹೇಳಿದ್ರೆ ಏನು ತೊಂದರೆ ಆಗದೆ ಇರೋ ಥರ ನೋಡ್ಕೋತಾನೆ. ಸರಿಯಾಗಿ ಹೋಗಿ ಕರ್ಕೊಂಡು ಹೋಗೋದು ನಾಲ್ಕು ಬಿಟ್ಟು ಅವನ ಮೇಲೆ ಏನು FIR ಆಗದೆ ಇರೋ ಥರ ಒಂದು 4 ದಿನ ಇರ್ಸ್ಕೊಂಡು ಸರಿಯಾಗಿ ನಾಲ್ಕು ಬಿಟ್ಟು ವಾಪಸ್ ಕಳಿಸ್ಕೊಡ್ತಾನೆ. ಅವಾಗ ಅವನೇ ಸರಿ ಹೋಗ್ತಾನೆ, ಅರ್ಥ ಆಯ್ತಾ? ಅದೆಲ್ಲ ಮಾಡೋದ್ರಿಂದ ಇನ್ನೂ ತೊಂದರೆ ಜಾಸ್ತಿ ಆದರೆ ಏನಕ್ಕ ಮಾಡೋದು? ಏನಿಲ್ಲ, ಆ ಪೊಲೀಸ್ ನನ್ನ ಫ್ರೆಂಡೇ, ನಾನು ಅವ್ನಿಗೆ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. 4 ದಿನ ಎಲ್ಲ ಬೇಡ, ಕರ್ಕೊಂಡೋಗಿ ಅವನಿಗೆ ಬುದ್ಧಿ ಹೇಳಿ ಒಂದೆರಡು ಹೊಡೆದ್ಬಿಟ್ಟು ವಾಪಸ್ ಕಳಿಸ್ಬಿಡಕ್ಕೆ ಹೇಳಕ್ಕ. ಆಯಿತು, ಹಾಗೆ ಮಾಡೋಣ, ನೀನು ಆರಾಮಾಗಿರು.
ಏನೇ ನಾನು ಸಿಕ್ಕಿದ್ರೆ ಎಲ್ಲಿ ಮಾತಾಡಿಸ್ಬೇಕಾಗುತ್ತೋ ಅಂತ ಆ ಸಾವಿತ್ರಿನೂ ಪ್ರೇಮನ ಜೊತೆ ಹಾಕೊಂಡಿದ್ಯಾ? ಹಾಂ, ಅವ್ರ ಜೊತೆ ಹೋಗ್ತಾ ಇದೀಯಾ ನೀನು? ನೋಡೋಣ ನೋಡೋಣ, ಇಷ್ಟು ದಿನ ಅವರೇ ಬಂದು ನಿನ್ನ ಬಿಟ್ಬಿಟ್ಟು ಹೋಗ್ತಾರೋ ಕರ್ಕೊಂಡು ಹೋಗ್ತಾರೋ ನೋಡ್ತೀನಿ. ಒಂದಲ್ಲ ಒಂದಿನ ನೀನು ಒಬ್ಬಳೇ ನನ್ನ ಕೈಗೆ ಸಿಕ್ಕೇ ಸಿಗ್ತೀಯ, ಅವಾಗಿದೆ ನಿನಗೆ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೆ. ಏನೋ ಅನ್ಕೊಬಿಟ್ಟಿದ್ಯಲ್ಲ ನಿನ್ನನ್ನು. ಹಾಂ, ನೋಡ್ತಾ ಇರು ನಿನ್ಗೆ ಯಾವ ಗತಿ ಮಾಡ್ತೀನಿ ಅಂತ. ಏನು ಈ ಥರ ಹುಷಾರಾಗ್ಬಿಟ್ಟಿದ್ಯಾ ನೀನು? ಹುಷಾರಾಗ್ಬಿಟ್ಟು ಅವ್ರ ಜೊತೆ ಓಡೋಗ್ಬಿಟ್ರೆ ಬಿಟ್ಬಿಡ್ತೀನಿ ಅಂತನಾ? ಖಂಡಿತ ಬಿಡೋದಿಲ್ಲ ಕಣೆ, ಖಂಡಿತ ಬಿಡೋದಿಲ್ಲ. ಸಿಕ್ಕೇ ಸಿಗ್ತೀಯ ನೀನು ನನ್ನ ಕೈಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.